ಮೊಬೈಲಿಗೆ ಬಂದ ಅಪರಿಚಿತ ಲಿಂಕ್ ಕ್ಲಿಕ್ ಮಾಡಿ ಸಮಸ್ಯೆಗೆ ಬಿದ್ದ ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ಯುವಕ, ಸಮಯಪ್ರಜ್ಞೆ ಮೆರೆದ ಪಿಎಸ್ಐ. ಮೊಬೈಲಿಗೆ ಬಂದ ಅಪರಿಚಿತ ಲಿಂಕ್ ಕ್ಲಿಕ್ ಮಾಡಿ ಯುವಕನೊಬ್ಬ ಸಮಸ್ಯೆಗೆ ಸಿಲುಕಿ ಒದ್ದಾಡಿ ಕೊನೆಗೆ ಹಳಿಯಾಳ ಪಿಎಸ್ಐ ವಿನೋದ್ ರೆಡ್ಡಿ ಅವರ ಸಮಯಪ್ರಜ್ಞೆಯಿಂದ ಸಮಸ್ಯೆಯೊಂದು ಬಗೆಹರಿದ ವಿದ್ಯಮಾನ ಇಂದು ಮಂಗಳವಾರ ರಾತ್ರಿ 10:30 ಗಂಟೆ ಸುಮಾರಿಗೆ ನಡೆದಿದೆ. ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ರಾಹುಲ್ ಲಾಡ್ ಎಂಬ ಯುವಕನ ಮೊಬೈಲ್ಗೆ ಎಕ್ಸಿಸ್ ಬ್ಯಾಂಕ್ ಎಂದು ಹೇಳಿಕೊಂಡು ಅಪರಿಚಿತ ಲಿಂಕ್ ಒಂದು ಬಂದಿತ್ತು. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದ ತಕ್ಷಣವೇ ವೈಯಕ್ತಿಕ ಮಾಹಿತಿಯನ್ನು ಕೇಳಿದೆ. ಇದು ಬ್ಯಾಂಕಿನದ್ದೇ ಲಿಂಕ್ ಎಂದು ಭಾವಿಸಿಕೊಂಡ ಯುವಕ ರಾಹುಲ್ ಈತನು ಅದಕ್ಕೆ ಬೇಕಾದ ಮಾಹಿತಿಯನ್ನು ನೀಡಿದ್ದಾನೆ. ಇದಾಗಿ ಸ್ವಲ್ಪ ಹೊತ್ತಿನಲ್ಲಿಯೇ ಮೊಬೈಲ್ ಹ್ಯಾಕ್ ಆಗಿದೆ. ಮೊಬೈಲ್ ಹ್ಯಾಕ್ ಮಾಡಿದ ಬಳಿಕ ರಾಹುಲ್ ಈತನ ಗೆಳೆಯರಿಗೆ, ಆಪ್ತರಿಗೆ ಹಣ ಸಹಾಯ ಮಾಡುವಂತೆ ಸಂದೇಶ ಹೋಗಿರುತ್ತದೆ. ಈ ಬಗ್ಗೆ ಗೆಳೆಯರು ಹಾಗೂ ಆಪ್ತರು ರಾಹುಲ್ನತ್ರ ಕೇಳಿದಾಗ ಅಪರಿಚಿತ ಲಿಂಕ್ ಬ್ಯಾಂಕಿನ ಲಿಂಕ್ ಅಲ್ಲ ಎನ್ನುವುದು ಸಾಬೀತಾಗಿದೆ. ತಡವರಿಯದೆ ರಾಹುಲ್ ಲಾಡ್ ಹಳಿಯಾಳ ಪೊಲೀಸ್ ಠಾಣೆಗೆ ಬಂದು ಮಾಹಿತಿಯನ್ನು ನೀಡಿದ್ದಾನೆ. ತಕ್ಷಣವೇ ಎಚ್ಚೆತ್ತ ಪಿಎಸ್ಐ ವಿನೋದ್ ರೆಡ್ಡಿ ಅವರು ರಾಹುಲ್ ಲಾಡ್ ಈತನ ಉಳಿತಾಯ ಖಾತೆ ಹ್ಯಾಕ್ ಆಗಬಹುದಾದ ಸಾಧ್ಯತೆಯನ್ನು ತಡೆದು ನಿಲ್ಲಿಸಿ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ವಿನೋದ್ ರೆಡ್ಡಿ ಅವರು ಯುವಕನಿಂದ ಎಲ್ಲ ಮಾಹಿತಿಯನ್ನು ಪಡೆದು ಹ್ಯಾಕ್ ಮಾಡಲಾಗಿರುವುದರ ಬಗ್ಗೆ ಇಲಾಖೆಯ ತಂತ್ರಜ್ಞಾನವನ್ನು ಬಳಸಿ ಮುಂದಾಗಬಹುದಾದ ಅನಾಹುತವೊಂದನ್ನು ತಪ್ಪಿಸಿದ್ದಾರೆ.
ಮೊಬೈಲಿಗೆ ಆಕ್ಸಿಸ್ ಬ್ಯಾಂಕಿಂದ ಮೆಸೇಜ್ ಬಂತು ಸರ್.
ಹಾಂ.
ಆ ಮೆಸೇಜ್ ನಾ ಓಪನ್ ಮಾಡಿದೆ. ಓಪನ್ ಮಾಡಿ ಅಲ್ಲಿ ಆ್ಯಪ್ ಬಂತು. ಆ್ಯಪ್ ಓಪನ್ ಮಾಡಿದೆ, ಲಾಗಿನ್ ಮಾಡಿದೆ ಸರ್. ನಂಬರ್ ಮತ್ತು ಅದ ಇದು date of birth, PAN card ಹಾಕಿದೆ ಸರ್. ಆಮೇಲೆ ಆದ್ಮೇಲೆ ಲಾಗಿನ್ ಆತು. ಆಮೇಲೆ ಬ್ಯಾಕ್ ಹೋದೆ ಸರ್.
ಅಂದರೆ ಆಕ್ಸಿಸ್ ಬ್ಯಾಂಕಿಂದ ಆ್ಯಪ್ ಅಂಥೇಳಿ ನಂಬಿಸೋ ರೀತಿ ಮೆಸೇಜ್ ಬಂತು.
ಮೆಸೇಜ್ ಬಂತು ಸರ್. ಆಮೇಲೆ ಅದೆಲ್ಲ ಲಾಗಿನ್ ಮಾಡ್ಕೊಳ್ಳೋ ಬ್ಯಾಕ್ ಹೋದೆ ಸರ್. ಒಂದು ಕಾಲ್ ಬಂತು ಸರ್ ನನಗೆ. ಕಾಲ್ ಎಬ್ಸಿದೆ, ಅವ ಮಾತಾಡಿದೆ, ಹಿಂಗೆ ಹಿಂಗೆ ಅಪ್ಡೇಟ್ ಮಾಡೋದೈತೆ ಅಂತ ಹೇಳಿದ ಸರ್.
ಯಾವ ಭಾಷೆ ಒಳಗೆ ಮಾತಾಡ್ದ?
ಹಿಂದಿ ಭಾಷೆ ಒಳಗೆ ಮಾತಾಡಿದ ಸರ್ ಅವ.
ಹಾಂ, ಆಲ್ಮೋಸ್ಟ್ ಅಲ್ಲಿ ಹೇಳಿದ್ನಲ್ಲ, ಈ ಫ್ರಾಡ್ ಮಾಡೋರು ಮ್ಯಾಕ್ಸಿಮಮ್ ಹಿಂದಿ ಮಾತಾಡೋದೇ ಇರ್ತಾರೆ. ಓಕೆ, ಫೈನ್.
ಹಿಂದಿ ಭಾಷೆನೇ ಮಾತಾಡಿ ಸರ್. ಆಮೇಲೆ ನಾ ಫ್ರಾಡ್ ಅಂತ ಹೇಳಿ ಕಟ್ ಮಾಡಿದೆ ಸರ್. ಆಮೇಲೆ ಕಟ್ ಮಾಡೋ ನೆಕ್ಸ್ಟ್ ನನ್ನ ವಾಟ್ಸಪ್ ಗ್ರೂಪ್ ಒಂದು ಓಪನ್ ಮಾಡಿದೆ. ನೋಡೋದಂದ್ರೆ ವಾಟ್ಸಪ್ ಪೂರ ಹ್ಯಾಕ್ ಆಗ್ಬಿಟ್ಟು ಸರ್. ಅದು ಓಪನ್ ಆಗಿಲ್ಲ, ಏನಾಗಿಲ್ಲ. ಆಮೇಲೆ ಬಿಸ್ನೆಸ್ ಅಕೌಂಟ್ ಅಂತ ಬಂತು ಸರ್. ಡಿಲೀಟ್ ಮಾಡಿದೆ ಸರ್.
ಹ್ಯಾಕ್ ಅಂದ್ರೇನು? ನಿನಗೆ ಗೊತ್ತಲಾರ್ದಂಗೆ ನಿನ್ನ ಮೆಸೇಜ್ಗಳು ಎಲ್ಲರಿಗೂ ಹೋಗೋದು.
ಹಾಂ, ಹೌದು ಸರ್.
ಹ್ಯಾಕ್. ಹಾಂ.
ಆಮೇಲೆ ಎಲ್ಲರೂ ಒಂದು ಮೆಸೇಜ್ ಹೋದು ಸರ್, ಎಲ್ಲರೂ ಹಿಂಗೆ ಹಿಂಗೆ ರೊಕ್ಕ ಹಾಕ, ಆಕ್ಸಿಸ್ ಬ್ಯಾಂಕಿಂದ ಹಿಂಗೆ ಸರ್. ಆಮೇಲೆ ಎಲ್ಲ ಫ್ರೆಂಡ್ಸಿಂದ ಕಾಲ್ ಬಂತು ಸರ್ ನನಗೆ. ಫ್ರೆಂಡ್ಸ್ ಹೇಳಿದ್ರು ಹಿಂಗೆ ಹಿಂಗೆ ಎಲ್ಲ ಗ್ರೂಪಿಗೆ ಹೋಗೈತಿ. ಆಮೇಲೆ ಅವ್ರು ಹೇಳಿದ್ದೆ ಸರ್, ಗ್ರೂಪಿಂದ ಇದು ಮಾಡಿರಿ, ಅಡ್ಮಿನಿಗೆ ಹೇಳ್ರಿ, ನಂಗೆ ತೆಗ್ಯಾಕೆ ಹಚ್ಚಿರಿ ಅಂತೇಳಿ. ಆಮೇಲೆ ಮತ್ತೆ US ಇಂದ ಒಂದು ಕಾಲ್ ಬಂತು ಸರ್ ನನಗೆ. ಅದಾದ್ಮೇಲೆ ಸರ್ ಇಷ್ಟು. ಆಮೇಲೆ ಇಲ್ಲಿ ಸ್ಟೇಷನ್ ಪಪ್ಪ ಹೇಳಿದೆ, ಪಪ್ಪ ಕರ್ಕೊಂಡು ಸ್ಟೇಷನಿಗೆ ಬಂದೆ ಸರ್.
ಯಜಮಾನ್ರು ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿದ್ರು. ಗುಡ್. ಹಾಂ.
ಆಮೇಲೆ ಸ್ಟೇಷನ್ ಬಂದು ಇಲ್ಲಿ ನಿಮ್ಮ ಕಡೆ ಕಂಪ್ಲೇಂಟ್ ಇದು ಮಾಡಿದೆ ಸರ್.
ಸರಿ ಮಾಡಿದೆ. ಇದರಿಂದ ಏನು ಕಲ್ತಿ? ಅನ್ನೋನ್ ಲಿಂಕನ್ನು ಕ್ಲಿಕ್ ಮಾಡಬಾರ್ದು.
ಲಿಂಕನ್ನು
ಒಂದು ವೇಳೆ ಕ್ಲಿಕ್ ಮಾಡಿದ್ರೆ ಸ್ಟೇಷನ್ಗೆ ಬಂದು ಸರಿ ಮಾಡ್ಕೊಂಡು ಹೋಗ್ಬೇಕು. ನಾನೇನು ಮಾಡಿದೆ, ಇಲ್ಲಿ ಬಂದು ಒಂದು ಗ್ರಿವ್ಯಾನ್ಸ್, ವಾಟ್ಸಪ್ ಗ್ರಿವ್ಯಾನ್ಸಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡಬೇಕು? ಟೂ ಸ್ಟೆಪ್ ವೆರಿಫಿಕೇಷನ್ ಮಾಡಬೇಕು. ಇಲ್ಲಪ್ಪ ಅಂದರೆ ಟೆಂಪ್ರವರಿ ಅಕೌಂಟ್ ಬ್ಲಾಕ್ ಮಾಡ್ಬೇಕು. ಯಾಕಂದ್ರೆ ನಾವು ಹೋಗೋ ಮೆಸೇಜ್ಗಳನ್ನ ತಡಿಬೇಕು. ಅಷ್ಟು ಮಾಡೋದ್ರಿಂದ ಆಗ್ತೈತಿ, ಟೆಂಪ್ರವರಿ ನಾವು ತಡೆದಂಗೆ ಆಗ್ತೈತಿ. ನೆಕ್ಸ್ಟ್ ನಾವು ವೆರಿಫೈ ನಾವೇ ಮಾಡೋದ್ರಿಂದ ಇನ್ನೊಬ್ಬ ಬಳಸ್ತಾ ಇರೋದನ್ನು, ಹ್ಯಾಕಾಗಿ ಇನ್ನೊಬ್ಬ ಬಳಸ್ತಾ ಇರೋದನ್ನು ಮತ್ತು ನಾವು ಅದನ್ನು ಅಥಾರಿಟಿ ಮತ್ತು ನಾವು ರೀಗೇನ್ ಮಾಡ್ಕೊಂಡಂಗೆ ಆಗ್ತೈತಿ ಅಲ್ವಾ? ಇನ್ಮೇಲೆ ಯಾವುದೇ ರೀತಿ ಅನ್ನೋನ್ ನಂಬರ್ ಕ್ಲಿಕ್ ಮಾಡ್ತೀಯಾ? ಅನ್ನೋನ್ ಲಿಂಕನ್ನು ಕ್ಲಿಕ್ ಮಾಡ್ತೀಯಾ? ಇಲ್ಲಲ್ಲ? ಬುದ್ಧಿ ಬಂತಲ್ಲ?
ಹಾಂ ಸರ್.
ನೆವರ್ ಎವರ್ ಆ ಥರ ಕ್ಲಿಕ್ ಮಾಡಬಾರ್ದು. Okay, done, thank you.
Thanks.